ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋ ಒಂದು ಮೇಡಮ್ ಕಮೆಂಟ್ ಮಾಡಿದ್ರು. ಆ ಕಮೆಂಟ್ ಅನ್ನ ಓದಿ ನನ್ಗೆ ಇಮಿಡಿಯೇಟ್ ವಿಡಿಯೋ ಮಾಡ್ಬೇಕನ್ಸ್ತು. ಬೆಳಿಗ್ಗೆ ನಾನು ಕಮೆಂಟ್ ಓದಿದ್ದೀನಿ. ಆ ನನ್ನ ಸದ್ಯದ ಕೆಲಸಗಳನ್ನ ಸೈಡ್ಗಿಟ್ಟು ಈ ವಿಡಿಯೋವನ್ನ ಮಾಡ್ತಿದ್ದೀನಿ. ಕಾರಣ ಇಷ್ಟೇ, ಆ ಒಂದು ಮೆಸೇಜ್ ಅನ್ನ ನೋಡಿದ್ಮೇಲೆ, ಕಮೆಂಟ್ ಅನ್ನ ನೋಡಿದ್ಮೇಲೆ ನನ್ಗೆ ಸುಮ್ನಿರ್ಲಿಕ್ಕೆ ಆಗ್ಲಿಲ್ಲ. ಏನು ಅಂತ ಹೇಳಿ ನೋಡೋಣ. ಅವ್ರು ಹೇಳಿರೋದು ಇಷ್ಟೇ, ಮೇಡಮ್ ಹೆಲ್ಪ್ ಮಾಡಿ, ನನ್ನ ಮಗ ಏಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಇಷ್ಟು ದಿನ ಎಲ್ ಕೆ ಜಿಯಿಂದ ಅಪ್ ಟು ಏಟ್ ಸ್ಟ್ಯಾಂಡರ್ಡ್ ತನಕ ಇಂಗ್ಲಿಷ್ ಮೀಡಿಯಮು, ಬಟ್ ಓದೋದ್ರಲ್ಲಿ ಯಾವುದೇ ಆಸಕ್ತಿ ಇಲ್ಲ, ಮಾರ್ಕ್ಸ್ ಪಾಸಿಂಗ್ ಮಾರ್ಕ್ ಬರೋದೇ ಕಷ್ಟ ಆಗಿದೆ. ಆದ್ರೆ ಈಗ ಹೇಳ್ತಾ ಇದ್ದಾನೆ, ನನ್ನ ಮಾತೃಭಾಷೆ ಕನ್ನಡ, ನಾನು kannada medium ಅಲ್ಲಿ ಓದ್ತೀನಿ, ನನ್ kannada medium school ಸೇರ್ಸು, ನನಗ್ ಟೀಚರ್ ಮಾಡೋ ಇಂಗ್ಲಿಷ್ ಅಲ್ಲಿನ ಪಾಠ ಅರ್ಥ ಆಗ್ತಿಲ್ಲ ಅಂತ ಹಠ ಮಾಡ್ತಾನೆ. ತುಂಬಾ ಮನ್ಸಿಗೆ ತಗೊಂಡಿದ್ದಾನೆ, ನಾನು ಏನ್ ಮಾಡ್ಲಿ ಮೇಡಮ್ ಅಂತ. ಹಾಗೆ ಅವರಲ್ಲಿ ಗೊಂದಲಗಳಿದೆ. ಯಾವ ಗೊಂದಲ ಗೊತ್ತಾ? ಹೇಳ್ತಾ ಇದ್ದಾರೆ, ಇಷ್ಟು ದಿನ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿ ಪರ್ಫಾರ್ಮೆನ್ಸ್ ಇಲ್ಲ, ಬಟ್ ಇಷ್ಟು ದಿನ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿ ಈಗ ಒಂದು ಟೂ ಇಯರ್ಸ್ ಇದೆ, ಈಗ ನೈನ್ತ್ ಹೋಗ್ತಾನಂತೆ, ಏಟ್ ಕಂಪ್ಲೀಟ್ ಆಗಿದೆ, ನೈನ್ತ್ ಹೋಗ್ತಾ ಇದ್ದಾನೆ. ಇನ್ನು ಟೂ ಇಯರ್ಸ್ಗೋಸ್ಕರ ಮೀಡಿಯಂ ಚೇಂಜ್ ಮಾಡಕ್ಕಾಗತ್ತಾ? ಒಂದು, ಜನ ಏನ್ ಹೇಳ್ತಾರೆ, ನಮ್ ಬಗ್ಗೆ ಏನ್ ಹೇಳ್ ಏನ್ ತಿಳ್ಕೊಳ್ಳೋದಿಲ್ಲ ಅವರು ಅಂತ. ಇನ್ನೊಂದು, ಆ ಅವನ ಕಷ್ಟ ನೋಡಕ್ಕೂ ಆಗ್ತಿಲ್ಲ, ಒತ್ತಡ ಹಾಕೋದಕ್ಕೂ ಆಗ್ತಿಲ್ಲ, ನೋಡಿದ್ರೆ ಬೇಸರ ಆಗತ್ತೆ, ಮಧ್ಯೆ ಗೊಂದಲದಲ್ಲಿ ಸಿಕ್ಕೊಂಡ್ಬಿದ್ದಿದ್ದೀನಿ, ಅವನಿಗೆ ಪ್ರೆಷರ್ ಕೊಡೋದಕ್ಕೆ ಇಷ್ಟ ಆಗ್ತಿಲ್ಲ, ಹಾಗಂತ ಹೇಳ್ಬಿಟ್ಟು ಚೇಂಜ್ ಮಾಡೋದಕ್ ಮನ್ಸು ಬರ್ತಿಲ್ಲ ಅಂತ. ಸೊ ದಯವಿಟ್ಟು ತಿಳಿಸಿ ಅಂತ. ಆ ಮೇಡಮ್, ಮೊದ್ಲಿಗೆ ನಾನ್ ನಿಮ್ಮನ್ನ ರಿಕ್ವೆಸ್ಟ್ ಮಾಡೋದು, ತುಂಬಾ ಪ್ರೆಷರ್ ತಗೊಳಕ್ ಹೋಗ್ಬೇಡಿ. ಇದು ದೊಡ್ಡ ಸಮಸ್ಯೆ ಏನು ಅಲ್ಲ, ಇದು ನನ್ ನನ್ನ ಪ್ರಕಾರ. ಯಾಕೆ ಅಂತ ಹೇಳ್ತೀನಿ, ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಈಗ ಮೊದ್ಲಿಗೆ ಎಲ್ ಕೆ ಜಿಯಿಂದ ಅಪ್ ಟು ಏಟ್ ಸ್ಟ್ಯಾಂಡರ್ಡ್ ತನಕ ಮಗು ಹೇಳ್ತಾ ಬಂದಿದೆ ಅಂತ ನೀವೇ ಹೇಳ್ತಿದ್ದೀರಾ, ಅವನ್ಗೆ kannada medium ಬೇಕು ಅಂತ ಹೇಳಿ. ಆವಾಗ ನೀವು ಕೇರ್ ಮಾಡಿಲ್ಲ ಜಾಸ್ತಿ. ಅದೇ ಹೇಳ್ತಾರಲ್ಲ, ಸಣ್ಣ ಹೋಲನ್ನ ಬಿಟ್ರೆ ಅದು ಒಂದ್ ದಿವಸ ನಮ್ಮನ್ನ ಮುಳುಗಿಸುತ್ತೆ ಅಂತ ಹೇಳಿ. ಹಾಗೇನೆ ಇದು ಕೂಡ ಹೋಗ್ಲಿ ಬಿಡಿ, ಆಗಿದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಈಗ ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಟೂ ಇಯರ್ಸ್ ಇದೆ ಇನ್ನು, ಈಗ ಚೇಂಜ್ ಮಾಡಿದ್ರೆ ಹೇಗೆ ಅಂತ. ಬಟ್ ಒಂದು ಕ್ಲಿಯರ್ ಮಾಡ್ತೀನಿ, ಎಲ್ಲಾ ಮಕ್ಳಿಗೂ ತಮ್ಮ ಮಾತೃ ಭಾಷೆಯಲ್ಲಿಯೇ education ಪಡ್ಕೋಬೇಕಂತ ಬಯಸೋ ಮಕ್ಳೇ ಜಾಸ್ತಿ. ಯಾಕೆ ಅಂದ್ರೆ ಅವ್ರಿಗೆ ಮಾತೃಭಾಷೆ ಅನ್ನೋದು ಒಂದು ಹೃದಯದ ಭಾಷೆ ಆಗಿರುತ್ತೆ. ಅಂದ್ರೆ ಎಷ್ಟು ಫೀಲ್ ಕೊಡುತ್ತೆ ಅಂದ್ರೆ ಅದ್ರಲ್ಲಿ ಇಮಿಡಿಯೇಟ್ ಅವ್ರಿಗೆ ಅರ್ಥ ಆಗುತ್ತೆ, ಅವ್ರೊಂದು ಕಲ್ಪನೆ ಮಾಡ್ಕೊಂತಾರೆ, ಅವ್ರಿಗೆ ಮನ್ಸಿಗೆ ಹತ್ರ ಆಗುತ್ತೆ, ಅದನ್ನ ಅವರು ಬರೆಯೋದಕ್ಕೆ ಈಸಿ ಆಗುತ್ತೆ. ತುಂಬಾ ತುಂಬಾ ಬೆನಿಫಿಟ್ಸ್ ಗಳಿರೋದು ನಮ್ಮ ಮಾತೃಭಾಷೆಯಲ್ಲಿ education ಅನ್ನ ಪಡ್ಕೊಂಡ್ರೆ. ಬಟ್ ಈಗ ಹಾಗಾಗ್ತಿಲ್ಲ. ಅದ್ರ ಬಗ್ಗೆ ಮಾತಾಡಕ್ ಹೋದ್ರೆ ಆ ಈ ವಿಡಿಯೋ ಇನ್ನೆಲ್ಲ ಹೋಗುತ್ತೆ, ಬೇಡ. ಓಕೆ, ಮಾತೃ ಅವ್ನು ಹೇಳ್ತಿರೋದು ಕರೆಕ್ಟ್ ಆಗಿದೆ ನಿಮ್ಮ ಮಗ, ನಾನು ಕೂಡ ಅದನ್ನ ಹೇಳೋದು, ಆಯ್ತಾ? ಸೆಕೆಂಡ್, ಜನ ಏನ್ ಹೇಳ್ತಾರೆ, ನಮ್ ಬಗ್ಗೆ ಏನ್ ತಿಳ್ಕೊಂತಾರೆ ಇದನ್ ಕ್ಲಿಯರ್ ಮಾಡ್ತೀನಿ. ಯಾವ ಜನರ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರೋ ನನಗೆ ಗೊತ್ತಾಗ್ತಿಲ್ಲ. ಆ ಮಗುವಿನ ಪೇರೆಂಟ್ಸ್ ಯಾರು? ನೀವು, ನಿಮ್ಮ ಮನೆಯವರು. ಸೊ ಥಿಂಕ್ ಮಾಡ್ಬೇಕಾಗಿರೋದು ನೀವು. ಇನ್ಯಾರಿಗೂ ನಿಮ್ಮ ಮಗುವಿನ ಭವಿಷ್ಯವನ್ನ ಇನ್ಯಾರ ಕೈಗೆ ಕೊಡುವಂತಹ ಹಕ್ಕು ನಿಮ್ಗೆ ಏನಿದೆ? ಆಕ್ಚುಲಿ ಅವನು ತಗೋಬೇಕು, ಅವನಿಗೇನ್ ಇಷ್ಟ ಅದನ್ನ ನೀವು ಮಾಡ್ಬೇಕು. ಇವಾಗ ಅವನೇನು ಕೊಹಿನೂರ್ ವಜ್ರ ಕೇಳ್ತಾ ಇಲ್ಲ ನಿಮ್ಮನ್ನ, ನನ್ನನ್ನ kannada medium ಅಲ್ಲಿ ಓದ್ಸಿ ಅಂತ. ಏನ್ ತಪ್ಪು ಅದ್ರಲ್ಲಿ? ಟೂ ಇಯರ್ಸ್ ಇದೆಯೋ ಒನ್ ಇಯರ್ಸ್ ಇದೆಯೋ ಮ್ಯಾಟರ್ ಆಗೋದಿಲ್ಲ. ಬಟ್ ಇನ್ನೊಂದು ನನ್ಗೆ ಡೌಟ್ ಬಂತು, ನನಗೆ ಅದ್ರಲ್ಲಿ ನೀವು ಕ್ಲಿಯರ್ ಮಾಡಿಲ್ಲ. ಏನು ಅಂತಂದ್ರೆ, ನಿಮ್ಮ ನಿಯರ್ ಬೈ ಹತ್ತಿರದಲ್ಲಿ kannada medium school ಇದೆಯಾ? ಅವ್ನ್ ಕೇಳ್ತಿದ್ದಾನಂದ್ರೆ ಮೋಸ್ಟ್ಲಿ ಇರ್ಬೇಕು ಅಂತ ನಾನ್ ಅನ್ಕೊಂತೀನಿ. ಇದ್ರೆ ಸೇರ್ಸೋದ್ರಲ್ಲಿ ಯಾವ ತಪ್ಪು ಇಲ್ಲ. ಯಾಕಂದ್ರೆ ಅವನು ನೀವ್ ಹೇಳ್ತಿದ್ರೆ ಪಾಸಿಂಗ್ ಮಾರ್ಕ್ ಬರೋದು ಕೂಡ ಕಷ್ಟ ಆಗ್ತಿದೆ ಅಂತ, ಸೇರ್ಸಿ ನೋಡ್ಬಹುದು ಒಂದ್ ಆಪ್ಷನ್. ಇನ್ನೊಂದು, ಅವನ ಮಾತೃಭಾಷೆ ಕನ್ನಡ ಹೇಗಿದೆ, ಅದ್ರಲ್ಲಿ ತುಂಬಾ ಪರ್ಫೆಕ್ಟ್ ಇದಾನ? ಯಾಕಂದ್ರೆ ಇಂದಿನ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಿರೋ ಮಕ್ಳ ಸಮಸ್ಯೆ ಅಂದ್ರೆ ಆ ಕಡೆ ಕನ್ನಡನೂ ಇಲ್ಲ ಕರೆಕ್ಟ್ ಆಗಿ, ಈ ಕಡೆ ಇಂಗ್ಲಿಷು ಇಲ್ಲ, ಮಧ್ಯದಲ್ಲಿ ತೇಲ್ತಾ ಇದ್ದಾರೆ, ಮುಳುಗ್ತಾರೆ ತೇಲ್ತಾರೆ, ಮುಳುಗ್ತಾರೆ ತೇಲ್ತಾ ಇದ್ದಾರೆ. ಬಟ್ kannada medium ಅಲ್ಲಿ ಓದೋ ಮಕ್ಳಿಗೆ ಒಂದು ಕ್ಲಾರಿಟಿ ಇರುತ್ತೆ. ಅವರು ಕನ್ನಡನ ಹಂಡ್ರೆಡ್ ಪರ್ಸೆಂಟ್, ಕನ್ನಡ ಅಂತಲ್ಲ ಮಾತೃಭಾಷೆ ಯಾವುದೇ ಆಗಿರ್ಬಹುದು, ಅವ್ರಿಗೆ ಒಂದು ಸ್ಪಷ್ಟತೆ ಇರುತ್ತೆ. ಎಸ್, ನಾನು ಇದ್ರಲ್ಲಿ ಕಲಿತಿದ್ದೀನಿ, ಇದ್ರಲ್ಲಿ ಬರಿತಿದ್ದೀನಿ, ಮುಂದೆ ಏನಾದ್ರು ಮಾಡ್ಕೊಂತೀನಿ ಅಂತ. ಅಂದ್ರೆ ಲ್ಯಾಂಗ್ವೇಜ್ ಕಲಿಯೋದು ಒಂದು ದೊಡ್ಡ ಸಮಸ್ಯೆ ಅಲ್ಲ ಅವ್ರಿಗೀಗ. ಇಂಗ್ಲಿಷ್ ಅನ್ನೋದು ಒಂದು ಸಬ್ಜೆಕ್ಟ್ ಇರುತ್ತೆ. ಸೊ ಎಷ್ಟೊಂದ್ ಜನ kannada medium ಅಲ್ಲಿ ಓದಿದ್ದಾರೆ, ಏನೇನೋ ಅಚೀವ್ ಮಾಡಿದ್ದಾರೆ. ಅದು ಹೇಳಕ್ ಹೋದ್ರೆ ಎಲ್ಲೋ ಹೋಗುತ್ತೆ ಅಂತ ಹೇಳಿದ್ನಲ್ಲ, ಬಿಡಿ. ಓಕೆ, ನೀವೇನ್ ಮಾಡಬಹುದು, ಸೇರಿಸ್ಬಿಟ್ಟು ಒಂದು ಆಪ್ಷನ್, ಒಂದ್ ಚಾನ್ಸ್ ಅನ್ನ ತಗೋಬಹುದು ಅವನಿಗೆ. ಯಾಕಂದ್ರೆ ಅವ್ನು ಕನ್ನಡದಲ್ಲಿ ತುಂಬಾ ಚೆನ್ನಾಗಿದ್ದಾನೆ. ಇಲ್ಲ ಕನ್ನಡದಲ್ಲಿ ಅವ್ನು ತುಂಬಾ ಚೆನ್ನಾಗಿಲ್ಲ ಅಂದ್ರೂ ಕೂಡ ಅವ್ನು ಹೇಳ್ತಾ ಇದ್ದಾನಲ್ವಾ, ಕೊಟ್ ನೋಡೋಣ ಚಾನ್ಸ್. ಒಂದ್ ವರ್ಷ ಆ ಕಡೆ ಈ ಕಡೆ ಆಗುತ್ತಾ? ಏನು ಪ್ರಳಯ ಭೂಕಂಪ ಏನು ಆಗೋದಿಲ್ಲ. ಮಗು ಒಂದ್ ವರ್ಷ ಅಲ್ಲಿ ಹೋಗಿನೂ ಏನು ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ಅಂದ್ರೆ ಮತ್ತೆ ಯೋಚನೆ ಮಾಡಿದ್ರಾಯ್ತು. ಚಾನ್ಸ್ ಕೊಡೋದ್ರಲ್ಲಿ ಏನ್ ತಪ್ಪಿದೆ? ಅವನಷ್ಟು ಇಷ್ಟಪಡ್ತಾನೆ ಅಂದ್ರೆ, ಅವನಿಗೆ ಇಂಟ್ರೆಸ್ಟ್ ಇದೆ ಅಂದ್ರೆ, ಕನ್ನಡ ಈಗ ಚೆನ್ನಾಗ್ ಬರೀತಿರೋನ್ ಕೂಡ ಅಲ್ಲಿ ಹೋಗಿ ಪಾಠವನ್ನ ಕೇಳಿ ತನ್ನಗ ಅಮ್ಮ ತನ್ನ ಅಮ್ಮ ಸೇರ್ಸಿದ್ದಾರೆ, ನಮ್ಮ ಪೋಷಕರು ನನ್ನನ್ನು ಸೇರ್ಸಿದ್ದಾರೆ ಅನ್ನೋ ಅವನಿಗೆ ಯೋಚನೆ ಮಾಡೋ ಶಕ್ತಿ ಇದೆ, ಕಲ್ತ್ಕೋಬಹುದಲ್ಲ. ಯಾಕೆ kannada medium ಅಲ್ಲಿ ಓದ್ದವ್ರು ಇಲ್ವಾ? ಇಷ್ಟೊಂದು school ಮುಚ್ಚೋಗಿದೆಯಾ? ಇದೆ, ಇನ್ನೂ ಕೂಡ kannada medium ಸ್ಕೂಲ್ಗಳು ಇದೆ, ನಮ್ಮ ಊರಲ್ಲೇ ಇದೆ, ನಮ್ಮ ಮಕ್ ನಮ್ಮ ನಿಯರ್ ಬೈ ಮಕ್ಳೆಲ್ಲರೂ ಕಲಿತಿದ್ದಾರೆ, ಏನೂ ಸಮಸ್ಯೆ ಇಲ್ಲ. ಅವ್ರ ಅಚೀವ್ಮೆಂಟ್ ನೋಡ್ಬೇಕ್ರಿ, ಎಲ್ಲ ಆ ಕ್ಷೇತ್ರದಲ್ಲಿ ಅವ್ರಿದ್ದಾರೆ. ಆ ಕಡೆ ಡಾನ್ಸ್ ಹೋಗ್ತಿದ್ದಾರೆ, ಈ ಕಡೆ ಸ್ಪೀಚ್ ಚೆನ್ನಾಗಿ ಭಾಷಣ ಮಾಡ್ತಾರೆ. kannada medium ರೀ, ಏನು ಸಮಸ್ಯೆ ಇಲ್ಲ, ಖುಷಿ ಖುಷಿಯಾಗಿದ್ದಾರೆ. ಅವ್ರ ಪೇರೆಂಟ್ಸ್ ಯಾವ್ದೇ ಗಿಲ್ಟ್ ಇಲ್ಲ.
ಭಾಷೆ ಕಲಿಯೋದಕ್ ಮಾತ್ರ ಬೇಕು, ಕಮ್ಯುನಿಕೇಟ್ ಮಾಡ್ಲಿಕ್ ಮಾತ್ರ ಇಂಗ್ಲಿಷ್ ಬೇಕು. ಓಕೆ, ಇನ್ನೊಂದು ಪ್ರಾಬ್ಲಮ್ ಬರುತ್ತೆ, ಇನ್ನೊಬ್ರು ಕೇಳಬಹುದು, ಇದೀಗ ಕಮೆಂಟ್ ಬರಬಹುದು, ಮೇಡಮ್ ಪಿ ಯು ಸಿ ಹೇಗೆ, ಎಸ್ ಎಸ್ ಎಲ್ ಸಿ ಹೆಂಗೋ kannada medium ಅಲ್ಲಿ ಮಾಡ್ತಾರ, ಪಿ ಯು ಸಿ ಕೂಡ ಆಪ್ಷನ್ ಇರುತ್ತೆ, ಕನ್ನಡ ಅಂಡ್ ಇಂಗ್ಲಿಷ್ ಬರಿಬಹುದು, ಡಿಗ್ರಿ ಕೂಡ ಮಾಡಬಹುದು. ಬಟ್ ನೆಕ್ಸ್ಟ್ ಹೈಯರ್ education ಹೋದ್ರು ಕೂಡ ಈಗ ಇಂಜಿನಿಯರ್ ಬುಕ್ಸ್ ಗಳನ್ನ, ಡಾಕ್ಟರ್ ಓದ್ತಿರೋ ಬುಕ್ಸ್ ಗಳನ್ನ ಕನ್ನಡ ಅಂದ್ರೆ ಲ್ಯಾಂಗ್ವೇಜ್ ಅಲ್ಲಿ ಮಾಡೋ ಪ್ಲಾನ್ ಕೂಡ ಮಾಡ್ತಿದ್ದಾರೆ. ಬಟ್ ಪ್ರಾಬ್ಲಮ್ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಟೀಚ್ ಮಾಡುವಂತಹ ಕನ್ನಡ ಬರೋರ್ ಗೊತ್ತಿರ್ಬೇಕು, ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಬಟ್ ಅವರು ಪ್ರೈಮರಿ ಹಂತದಲ್ಲೇ ಮಾಡ್ಬೇಕು kannada medium ಕಡ್ಡಾಯ ಅಂತ. ಬಟ್ ಅದೆಲ್ಲ ಉಲ್ಟಾ ಪಲ್ಟಾ ಆಗಿದೆ, ಬಿಟ್ಬಿಡೋಣ. ಓಕೆ, ನಿಮ್ಗೀಗ ಆಪ್ಷನ್ ಕೊಟ್ಟಿರೋದು, ನೀವು ಚಾನ್ಸ್ ತಗೋಬಹುದು. ಅವನೇ ಇಷ್ಟಪಡೋದ್ರಿಂದಾಗಿ ಮೋಸ್ಟ್ಲಿ ಅವ್ನು ಇಂಟ್ರೆಸ್ಟ್ ತಗೊಂಡು ಓದಿ ಪಾಸ್ ಆಗ್ಬಹುದು, ಅದ್ರಲ್ಲೂ ತುಂಬಾ ಚೆನ್ನಾಗಿ ಸ್ಕೋರ್ ಮಾಡಬಹುದು. ಇನ್ನೊಬ್ಬರ ಬಗ್ಗೆ ಚಿಂತೆ ಮಾಡೋದನ್ನ ಮೊದ್ಲು ಬಿಟ್ಬಿಡಿ. ಇದು ನಿಮ್ಮ ಮಗ. ಈಗ ಅವನು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿ ಟೆಂತ್ ಅಲ್ಲಿ ಅವನು ಏನು ಸ್ಕೋರ್ ಮಾಡದೆ ಫೇಲ್ ಆದಂದ್ರೆ ಅವಾಗ ನಿಮ್ ಜನ ಏನು ಹೇಳೋದಿಲ್ವಾ? kannada medium ಓದಿ ಅವ್ನು ಪಾಸ್ ಆಗ್ಬಹುದಲ್ಲ, ಬಿಡಿ. ಸರಿ, ಈಗ ಇನ್ನೊಂದು ಆಪ್ಷನ್ ತಗೊಳ್ಳೋಣ. ಟೆಂತ್ ಫೇಲ್ ಆದ್ನಪ್ಪ ಅನ್ಕೊಳ್ಳೋಣ, ಏನ್ ಸಮಸ್ಯೆ ಏನಿದೆ? ಫೇಲ್ ಆದವ್ರು ಯಾರು ಜೀವನವನ್ನ ಮಾಡ್ತಾ ಇಲ್ವಾ? ಅವ್ರಿಗೆ ಅವಕಾಶಗಳ ಇಲ್ವಾ? ಓದ್ದವನ್ ಮಾತ್ರ ಈ ಜಗತ್ನಲ್ಲಿ ಬದುಕ್ತಾ ಇದ್ದಾನ? ಎಷ್ಟು ಉದಾಹರಣೆಗಳು ಬೇಕ್ರಿ? ಕೆಲವ್ರಿಗೆ ಏನ್ ಮಾಡೋದು ಹೇಳಿ, ವಿದ್ಯೆ ಅನ್ನೋದು ಅವ್ರಿಗೆ ಅವರು ಆ ಏನು ಗೊತ್ತಿಲ್ಲ. ಕೆಲವ್ರಿಗೆ ಅದು ವಿದ್ಯೆ ಅನ್ನೋದು ತಲೆ ಹತ್ತಲ್ವ, ಅಥವಾ ಆ school ಎನ್ವೈರ್ಮೆಂಟು, ಮನೆ ಎನ್ವೈರ್ಮೆಂಟು, ಆ ಮಗು ಏನು ಕಷ್ಟ ಯಾಕಾಗ್ತಿದ್ಯೋ ಸಾವಿರ ಕಾರಣಗಳು ಇದೆ. ಆದ್ರೆ ಒಂದ್ ವೇಳೆ ಅವ್ನ ಲೈಫಲ್ಲಿ ಟೆಂತ್ ಅಲ್ಲಿ ಫೇಲ್ ಆದ, ಏನು ಸಮಸ್ಯೆ ಇಲ್ಲ. ಏನ್ ಮಾಡ್ತಾರೆ, ಹದ್ನಾಲ್ಕು ವರ್ಷ ತನಕ ಏನು ಕಂಪಲ್ಸರಿ education ಇದೆ. ಓಕೆ, ಅದಾದ್ಮೇಲೆ ಅವನು ಹದ್ನಾಲ್ಕು ವರ್ಷ ತನಕ ಮಕ್ಳು ಏನ್ ಮಾಡ್ತಾರೆ, ಕೆಲ್ಸಕ್ಕೆ ಹೋಗುವಾಗಿರೋದಿಲ್ಲ. ಕೆಲ್ಸಕ್ಕೆ ಕಳ್ಸಿ, ಅವ್ನ್ ಯಾವ ಕೆಲ್ಸ ಮಾಡ್ತಾನೋ ಒಂದ್ ವರ್ಷ ಬಿಟ್ಬಿಡಿ, ಜೀವನ ಅನುಭವ ಕಲಿತಾನೆ, ಕಷ್ಟ ಹೇಗಿದೆ, ಎಜುಕೇಟೆಡ್ ಏನ್ ಮಾಡ್ತಿದ್ದಾರೆ, ಅನ್ಎಜುಕೇಟೆಡ್ ಏನ್ ಮಾಡ್ತಿದ್ದಾರೆ, ನನ್ ಓದಿಲ್ಲ ಅಂದ್ರೆ ಏನಾಗುತ್ತೆ, ನಾನ್ ಯಾಕೆ ಓದ್ತಾ ಇಲ್ಲ, ಅದ್ರ ಅರಿವಾಗ್ಬಹುದು. ಇಲ್ಲ ಅವನೊಂದು ಆಸಕ್ತಿಯ ಕ್ಷೇತ್ರ ಇರ್ಬೋದು, ಅಮ್ಮ ನಾನು ಇದ್ರಲ್ಲಿ ಇದ್ರಲ್ಲಿ ನಾನೇನೋ ಒಂದು ಮಾಡ್ತೀನಿ. ಸಣ್ಣ ಎಷ್ಟು ಬಿಸ್ನೆಸ್ ಗಳ್ ಮಾಡಿಲ್ಲ ರೀ. education ಅಲ್ಲಿ ಫೇಲ್ ಆದವರು ಲಾಸ್ಟ್ ಬೆಂಚ್ ಅಂತಾರಲ್ಲ, ಫಸ್ಟ್ ರ್ಯಾಂಕ್ students ಇವತ್ತು ಪ್ರಪಂಚದ ಅಚೀವ್ಮೆಂಟ್ ಗಳನ್ನೆಲ್ಲ ಮಾಡಿರೋದು ರ್ಯಾಂಕ್ students ಅಲ್ಲ. ರ್ಯಾಂಕ್ students ಇದೆ ಒಂದ್ ಕೆಟಗರಿ ಇದೆ. ಹೆಚ್ಚಿನ ಜನ ಪಿ ಯು ಸಿ ಅಲ್ಲಿ ಟೆಂತ್ ಅಲ್ಲಿ ರ್ಯಾಂಕ್ ಪಡೆದು ಆಮೇಲೆ ಅವ್ರು ಎಲ್ಲಿ ಕಳೆದು ಹೋಗಿದಾರೋ ಗೊತ್ತಿಲ್ಲ. ಆ ತರನೂ ಆಗಿದೆ. ನಿಮ್ಗೆ ಗೊತ್ತಾದ? ಖಂಡಿತ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಇವಾಗ ಪೇಪರ್ ಅಲ್ಲಿ ಬರ್ತಾರೆ, ಎಲ್ಲ ಬರ್ತಾರೆ, ಹಂಗಂತ ಎಲ್ರು ಹೇಳ್ತಿಲ್ಲ. ಆಮೇಲೆ ಅವ್ರು ಎಲ್ಲಿ ಕಳೆದು ಹೋಗಿರ್ತಾರೋ. ಆದ್ರೆ ಲಾಸ್ಟ್ ಬೆಂಚ್ ಫೇಲ್ ಅಂತ ಅನ್ಸ್ಕೊಂಡವ್ರು ಇವತ್ತು ತೊಂಬತ್ತು ಪರ್ಸೆಂಟ್ ಅವರೇ. ಹಂಗಂತ ನೀವು ಕೇಳ್ಬೋದು, ಏನ್ ಮೇಡಮ್ ಹಂಗಾದ್ರೆ ಫೇಲ್ ಆಗ್ಬೇಕಾ ಅಂತ. ಇಲ್ಲ, ಫೇಲ್ ಆದವ್ರು ಕೂಡ ಅವ್ರಿಗೂ ಒಂದು ಬದುಕಿದೆ.
ಬಿಸ್ನೆಸ್ ಮಾಡ್ಬೋದ್ರಿ, ಯಾವ ಡಿಪಾರ್ಟ್ಮೆಂಟ್ ಇಲ್ಲ ರೀ, ಓನ್ ಆಗಿ ತಾನೇ ಕ್ರಿಯೇಟಿವ್ ಆಗಿ ಏನನ್ನಾದ್ರೂ ಮಾಡಬಹುದು. ನಿಮ್ಮ ಮಗುವಿನ ಕ್ಷೇತ್ರ ನಿಮ್ಗೆ ಏನಂತ ಗೊತ್ತಿಲ್ಲ. ಈಗ ಕೇಳ್ಬಹುದು ನಾನು, ಓದೋದ್ ಬಿಟ್ಟು ಅವ್ನು ಇನ್ನೇನ್ ಮಾಡ್ತಾನೆ, ಅದನ್ನೆಲ್ಲೂ ಮೆನ್ಷನ್ ಮಾಡಿಲ್ಲ. ನನ್ ಮಗು marks ತೆಗಿತಾ ಇಲ್ಲ, ಇದು ಒಂದೇ ನಿಜವಾಗ್ಲೂ ಇದು ಬೇಸರದ ಸಂಗತಿ. ಓಕೆ, ನಿಮಗೆ ನಾನೀಗ ಕೊಡುವಂತ ಸಜೆಷನ್ ಏನು ಅಂತಂದ್ರೆ, ನಾನು ನನ್ನ ಉದಾಹರಣೆಯನ್ನ ಹೇಳ್ತೀನಿ. ನಾನು ಆ ಇರೋದು ಈಗ ಸಿಟಿಯಲ್ಲಿ ಅನ್ಕೊಳ್ಳೋಣ. ನನ್ನ ತಲೆಗೂ ಬಂದಿತ್ತು, ಯಾಕೆ ಇಷ್ಟೊಂದು education ಗೆ ಇಷ್ಟು ಹಣ ಖರ್ಚು ಮಾಡ್ಬೇಕು ಪ್ರೈವೇಟ್ ಸ್ಕೂಲ್ಗೆ, ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸೋಣ, ಅದೇ education ಇದ್ರೆ ಅದೇ ಅಮೌಂಟ್ ಇದ್ರೆ ಇನ್ನೇನಕ್ಕೂ ಆಗತ್ತೆ, ಅವರ ಮುಂದಿನ ಹೈಯರ್ education ಆಗ್ಬೋದು, ಇಲ್ಲ ನಮ್ಮ ಹತ್ರ ಸಾಧ್ಯ ಆದ್ರೆ ಇನ್ಯಾರಿಗೋ ಒಂದು education ಹೆಲ್ಪ್ ಮಾಡ್ಬೋದು, ಸಾವಿರ ಯೋಚನೆಗಳಿತ್ತು. ಸೊ ಹಾಗಾಗಿ ಆ ನಾವು ಮನೇಲಿ ಡಿಸೈಡ್ ಮಾಡಿದ್ವಿ ಗೌರ್ಮೆಂಟ್ ಸ್ಕೂಲು ನೋಡೋಣ, ಎಲ್ಲ ಕಡೆ ಇರೋದು, ಅಲ್ಲೂ ಕೂಡ ಕ್ವಾಲಿಫೈಡ್ ಟೀಚರ್ಸ್ ಇರ್ತಾರೆ, ಅವರು ಕೂಡ ಎಕ್ಸಾಮ್ ಅನ್ನ ಪಾಸ್ ಮಾಡ್ಕೊಂಡ್ ಬಂದಿರ್ತಾರೆ, ಚೆನ್ನಾಗಿ education ಇರುತ್ತೆ, ಏನು ಸಮ್ ನೋಡೋಣ ಅಂತ ಹೇಳಿ ನಮ್ಮ ಏರಿಯಾ ಸರೌಂಡಿಂಗ್ ಅಲ್ಲಿ ಹುಡುಕಿದ್ವಿ. ಯಾಕಂದ್ರೆ ಗೌರ್ಮೆಂಟ್ ಸ್ಕೂಲ್ಗಳು ಪ್ರೈವೇಟ್ ಸ್ಕೂಲ್ಗಳ ತನಕ ರೋಡ್ಗೂ ಇರೋದಿಲ್ಲ, ಅಲ್ಲಲ್ಲಿ ಅವ್ರ ಆಯಾ ಮೀಟರ್ ಅಲ್ಲಿ ಅವರು ಏನಂದ್ರೆ ಡಿಸ್ಟೆನ್ಸ್ ಅಲ್ಲೇ ಗೌರ್ಮೆಂಟ್ ಸ್ಕೂಲ್ಸ್ಗಳಿರುತ್ತೆ. ಹೋದ್ವಿ ರೀ, ನೋಡಿದ್ವಿ, ನೋಡಿ ವಾಪಸ್ ಬಂದ್ಬಿಟ್ವಿ. ನಾನೇನು ಫೈವ್ ಸ್ಟಾರ್ ಹೋಟೆಲ್ ಅಷ್ಟೊಂದ್ ಚೆನ್ನಾಗಿರ್ಬೇಕು ಅಂತ ಎಲ್ಲೂ ಹೇಳ್ತಿಲ್ಲ, ಏನಾಗಿದೆ ಅಂತ ಹೇಳ್ತೀನಿ. ಹೋಗ್ತಾನೆ ಅಲ್ಲಿನ ಕಸದ ರಾಶಿ ಇರ್ಬಹುದು, ಗ್ರೌಂಡ್ ಇಲ್ಲ, ಆ ಗೋ ಎಷ್ಟೋ ದಿವಸ ಸುಣ್ಣ ಬಣ್ಣ ಇಲ್ದಿರೋ ಗೋಡೆಗಳು, ವಾಶ್ರೂಮ್ಗೆ ಲಾಕ್ ಇಲ್ಲ, ಆ ಅದು ಒಂದ್ ಎರಡೋ ಮೂರೋ ಇದೆ, ಅದಕ್ಕೆ ನೀರ್ ಕರೆಕ್ಟ್ ಆಗಿ ಇಲ್ಲ. ಕ್ಲಾಸ್ ರೂಮ್ ಒಳಗ್ ಹೋದ್ರೆ ಆ ಬೆಂಚ್ಗಳು ನೆಟ್ಟಗಿದವೋ ಸೊಟ್ಟಗಿದವೋ ಅದು ಕರೆಕ್ಟ್ ಇಲ್ಲ. ಅದಾದ್ಮೇಲೆ ಆ ಊಟ ಹಾಕ್ತಾರೆ ಮಕ್ಳಿಗೆ, ಬಿಸಿ ಊಟ, ಅಬ್ಬಬ್ಬಬ್ಬ ಏನ್ರಿ ಒಂದು ಬಿಡಿ, ಅದನ್ನ ನೋಡಿದ್ರೆ ನಿಜವಾಗ್ಲೂ ಗೌರ್ಮೆಂಟ್ ಮಕ್ಕಳ ಓದ್ತಿರೋ ಮಕ್ಕಳ ಬಗ್ಗೆ ಅಯ್ಯೋ ಅನ್ಸುತ್ತೆ ನಂಗೆ, ನಿಜವಾಗ್ಲೂ ಅದು ಫೀಲ್ ಇದೆ. ಸೊ ನಮ್ಗೆ ಅಮೌಂಟ್ ಇದೆ, ಆ ಕಷ್ಟಪಟ್ಟು ಕಳ್ಸಕ್ಕಾಗದೆ ನಮ್ ನನ್ನ ಮಗ್ ಮಗ್ ಮಗಳನ್ನ ಕಳ್ಸಕ್ಕಾಗದೆ ಪ್ರೈವೇಟ್ ಸ್ಕೂಲಲ್ಲಿ ಓದ್ಸಕ್ಕಾಗದೆ ದುಡ್ಡಿನ ಪ್ರಾಬ್ಲಮ್ ಇಂದಾಗಿ ನಾನು ನೋಡಕ್ ಹೋಗಿದ್ದಲ್ಲ, ನೋಡೋಣ ಯಾಕೆ ಫೆಸಿಲಿಟಿನ ಯೂಸ್ ಮಾಡ್ಕೋಬಾರ್ದು, ಯಾಕೆ ಪ್ರೈವೇಟೇ ಬೇಕು ಅಂತ ಹೋಗಿದ್ದು. ಬಟ್ ಅಲ್ಲಿ ಹೋದ್ಮೇಲೆ ಆ ನಿಜವಾಗ್ಲೂ ಅದು ನೀವು ಹೋಗಿ ಒಂದ್ಸರಿ ವಿಸಿಟ್ ಕೊಡಿ, ಇದು ಎಲ್ರಿಗೂ ಗೊತ್ತಿರತ್ತೆ. ಊಟ ಹಾಕ್ತಾರೆ, ಆ ಪ್ಲೇಸ್ಗಳು ನೋಡ್ಬಿಟ್ರೆ ಅದು ತುಂಬಾ ಚೆನ್ನಾಗಿಲ್ಲ ಆಯ್ತಾ. ಅವಾಗ ಅನ್ಸುತ್ತಲ್ವಾ, ಎಜು ಟೀಚರ್ಗಳು ಚೆನ್ನಾಗಿದ್ದಾರೆ, ಟೀಚರ್ಗಳು ಕ್ವಾಲಿಫೈಡ್ ಇರ್ತಾರೆ, ಆದ್ರೆ ಹೆಂಗ್ ಕಳ್ಸೋದು? ವಾಶ್ರೂಮ್ ಹೋಗುವಾಗ ಮಗು ಆ ಡೋರ್ ಲಾಕ್ ಮಾಡ್ಕೊಳಕದೆ ಅವೇ ಆ ಅವ್ಯವಸ್ಥೆಯಲ್ಲಿ ಹೆಂಗ್ ಕಳ್ಸೋದಕ್ ಮನ್ಸ್ ಬರುತ್ತೆ ಹೇಳಿ? ಬೇರೆ ಬೇಡಪ್ಪ, ತುಂಬಾ ಅಂದ ಚಂದ ಬೇಡ, ಒಂದು ಬೇಸಿಕ್ ನೀರ್, ಕುಡಿಯೋ ನೀರು, ಒಂದ್ ವಾಶ್ರೂಮ್, ಇದನ್ನೇ ಇಲ್ಲ, ಒಂದ್ ಮಕ್ಳಿಗೆ ಆಟ ಆಡೋ ಗ್ರೌಂಡ್, ಒಂದು ಸುಣ್ಣ ಬಣ್ಣ ಬಡ್ದಿರೋ ಒಂದು ಕ್ಲಾಸ್ ರೂಮ್, ಇಷ್ಟು ಕೊಡೋದಕ್ಕೆ ಗೌರ್ಮೆಂಟ್ ಅಳ್ತಿದೆ ಅಂದ್ರೆ ಯಾವ ಪೇರೆಂಟ್ಸ್ ತಗೊಂಡೋಗಿ ಸೇರ್ಸ್ತಾರೆ? ಆ ಕಡೆ ಇಂಗ್ಲಿಷ್ ಮೀಡಿಯಂ ಅಂತ ಮಾಡ್ರು, ಅದೇ ಹೇಳಿದ್ನಲ್ಲ, ಮಕ್ಕಳ ಭವಿಷ್ಯ ಇನ್ನೂ ಹಾಳಾಗಿದೆ. ಆ ಕಡೆ ಇಂಗ್ಲಿಷು ಇಲ್ಲ, ಈ ಕಡೆ ಕನ್ನಡನೂ ಇಲ್ಲ. ಅಲ್ಲಿ ಬರುವಂತಹ ಟೀಚರ್ಗಳು ಅಪಾಯಿಂಟ್ ಆಗಿರಲ್ಲ, ಗೌರ್ಮೆಂಟ್ ಅಪಾಯಿಂಟ್ ಆಗಿರಲ್ಲ, ಗೆಸ್ಟ್ ಟೀಚರ್ಸ್ ಗಳನ್ನ ತಗೊಂತಾರೆ. ಅವ್ರು ಒಂದ್ ವರ್ಷ ಇದ್ರೆ ಇನ್ನೊಂದ್ ವರ್ಷ ಇರಲ್ಲ. ಅವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಇಂಗ್ಲಿಷ್ ಅಲ್ಲೇ ಪಾಠ ಮಾಡ್ತಿರಲ್ಲ. ಸೊ ಹಾಗಾಗಿ ಕೆಲವು ಪೇರೆಂಟ್ಸ್ ಮಧ್ಯಮ ವರ್ಗ ಕಷ್ಟಪಟ್ಟು ದುಡ್ದಿದ್ದ ದುಡ್ಡನ್ನೆಲ್ಲ ಈ ಪ್ರೈವೇಟ್ ಸ್ಕೂಲ್ಗೆ ಹಾಕಿ ಖಾಲಿ ಮಾಡ್ಕೊಂತಾ ಇದ್ದಾರೆ. ಜೀವನವನ್ನ ಸಾಲ ಸೋಂದಲ್ಲೇ ಮುಳುಗಿಸ್ತಿದ್ದಾರೆ. ಓಕೆ, ಸೊ ಹಾಗಾಗಿ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಪ್ರಕಾರ ನೀವು ಒಂದ್ ಚಾನ್ಸ್ ತಗೋಬಹುದು, ಕೊಟ್ಟು ನೋಡಿ ಅವಕಾಶವನ್ನ. ಬಟ್ ಅದ್ರಲ್ಲೂ ಅವ್ನ್ ಸಕ್ಸಸ್ ಕಾಣ್ತಿಲ್ಲ ಅಂದ್ರೆ ಅವನ ದಾರಿನ ಅವನು ನೋಡ್ಕೊಳ್ಳೋದಕ್ಕೆ ಬಿಟ್ಟು ಬಿಡಿ. ಮೇಡಮ್, education ಟೆಂತ್ ಪಾಸ್ ಆಗೋದು ಬೇಡವಾ? ದಾರಿಗಳು ಹಲವಾರಿದೆ. ಈಗ ಅವನು education ನ ಕಂಪ್ಲೀಟ್ ಮಾಡ್ಕೊಂಡಿಲ್ಲ ಅಂದ್ರೆ next N I O S ಅಂತಿದೆ. ಮನೆಯಲ್ಲೇನೆ ಹದ್ನಾಲ್ಕು ವರ್ಷ ಕಂಪ್ಲೀಟ್ ಮಾಡಿರೋ ಮಕ್ಳು ಯಾವಾಗ ಬೇಕಾದ್ರೂ ಎಕ್ಸಾಮ್ ಪಾಸ್ ಮಾಡ್ಕೋಬಹುದು. ಮುಂದೊಂದಿನ ಅವನಿಗೆ ಅನಿಸ್ಬೋದ್ರಿ, ನಾನು ಓದ್ತೀನಿ, ನಾನು ಟೆಂತ್ ಪಾಸ್ ಮಾಡ್ಕೊಂತೀನಿ. ಎಷ್ಟೋ ಜನ ಮಧ್ಯದಲ್ಲಿ school ಬಿಟ್ಟವರು ನೆಕ್ಸ್ಟ್ ಕೆಲಸ ಮಾಡ್ತಾ ಮಾಡ್ತಾ ಅವರಿಗೆ ಆ ಅರಿವಾಗಿದೆ, ಇಲ್ಲ ನಾನು ನನ್ನ education ಕಂಪ್ಲೀಟ್ ಮಾಡ್ಕೋಬೇಕು, education ಬೇಕು ಅನ್ನೋ ತಿಳುವಳಿಕೆ ಬಂದು ಪಿ ಯು ಸಿ ಮಾಡ್ಕೊಂಡು ಡಿಗ್ರಿನ ಕರೆಸ್ಪಾಂಡೆನ್ಸ್ ಅಲ್ಲಿ ಮಾಡ್ಕೊಂಡು I A S pass ಮಾಡಿದವ್ರ ಲೀಸ್ಟ್ ಇದಾರೆ. ನನ್ನ ಇಂಟರ್ವ್ಯೂನ ಕೇಳಿದ್ದೀನಿ. ಸೊ ದಯವಿಟ್ಟು ಚಿಂತೆ ಮಾಡೋದನ್ನ ಫಸ್ಟ್ ಬಿಟ್ಬಿಡಿ. ನೀವು ಆರೋಗ್ಯ ಕೆಡ್ಸ್ಕೊಂತೀರ. ಮಕ್ಕಳ ಭವಿಷ್ಯ ನೋಡಕ್ಕೆ ನಾವೇ ಇಲ್ಲ ಅಂದ್ರೆ ಏನು ಆಗತ್ತೆ ಹೇಳಿ? ಮಾತಾದ್ರೆ ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಮಕ್ಳು ನಿಮ್ ಮಕ್ಳೇ ಕ್ರಿಕೆಟ್ ನೋಡ್ತಾರೆ. ಏನವರು ಡಬಲ್ ಡಿಗ್ರಿನ, ಇಂಜಿನಿಯರ, ಡಾಕ್ಟರ್, ಅವ್ರ ಹೆಂಡತಿ ಡಾಕ್ಟರ್, ಬಟ್ ಅವ್ರು ಟೆಂತ್ ಫೇಲ್ ಅಂತ ಹೇಳ್ತಿದ್ದಾರೆ. ಹಂಗಂತ ಎಲ್ರು ಸಚಿನ್ ತೆಂಡೂಲ್ಕರ್ ಆಗೋದಕ್ ಆಗೋದಿಲ್ಲ. ಬಟ್ ನಿಮ್ಮ ಮಗುಲ್ಲೂ ಇನ್ನೊಬ್ರು ಏನೋ ಒಂದು ಆ, ಶಕ್ತಿ ಇರುತ್ತೆ ರೀ, ಒಂದು ಟ್ಯಾಲೆಂಟ್ ದೇವ್ರು ಕೊಟ್ಟೆ ಕಳ್ಸಿರ್ತಾನೆ. ಓದೋದು marks ತೆಗೆಯೋದು ಒಂದೇ ಅಲ್ಲ, ನಾಲೆಜ್ ಬೇಕು. ಈ ವಿದ್ಯೆ ಇರೋನ್ಗೆ ಬುದ್ಧಿ ಇರುತ್ತೆ ಅನ್ಕೊಳಕ್ ಹೋಗ್ಬೇಡಿ. ವಿದ್ಯೆ ಇಲ್ಲದವನಲ್ಲೂ ಬುದ್ಧಿ ಇರುತ್ತೆ. ವಿದ್ಯೆಗೂ ಬುದ್ಧಿಗೂ ವ್ಯತ್ಯಾಸ ಇದೆ. ಯಾಕ್ ಮತ್ತೆ ಇವತ್ತು ಎಜುಕೇಟೆಡ್ ಇವತ್ತು ತಪ್ಪು ದಾರಿನ ಹಿಡಿತಿದ್ದಾರೆ? education ಇವತ್ತು ಎಜುಕೇಟೆಡ್ ತಮ್ಮ ಲೈಫಲ್ಲಿ ಏನೋ ಒಂದು ಪ್ರಾಬ್ಲಮ್ ಬಂತು ಅಂತ ಕೆಟ್ಟ ದಾರಿನ ತುಳಿದು ತಮ್ಮ ಜೀವನವನ್ನ ಕೊನೆಗಾಣಿಸ್ಕೊಳ್ತಿದ್ದಾರೆ. ಯಾಕೆ? ಬಿಟ್ಟಾಕೆ, ಯಾರ ಬಗ್ಗೆನೂ ಚಿಂತೆ ಮಾಡಕ್ ಹೋಗ್ಬೇಡಿ. ಇವತ್ತೇ ಧೈರ್ಯವಾಗಿ ಯೋಚನೆ ಮಾಡಿ. ನಿಮ್ಮ ಮಗುವಿನ ಭವಿಷ್ಯ ನಿಮ್ಮ ಕೈಯಲ್ಲಿ. ಅವನಿಗೇನ್ ಬೇಕೋ ಅದನ್ನ ಮಾಡೋದಕ್ ಬಿಡಿ. ಇದು ನನ್ನ ಪರ್ಸನಲ್ ಒಪಿನಿಯನ್. ಸೊ ಇದ್ರಲ್ಲಿ ಇದು ನಿಮ್ಗೆ ಇಷ್ಟ ಆಗ್ಬಹುದು ಅಥವಾ ಆಗದಿರ್ಬಹುದು. ಇದು ನಾನು ಒಪಿನಿಯನ್ ಕೂಡ ಹೇಳೋದು ತಪ್ಪಾಗುತ್ತೆ. ನೀವು ತುಂಬಾ ರಿಕ್ವೆಸ್ಟ್ ಮಾಡಿದ್ರ, ಸೊ ಹಾಗಾಗಿ ನನ್ಗೆ ವಿಡಿಯೋವನ್ನ ಮಾಡ್ಬೇಕಾಯ್ತು. ನಾನು ಕೂಡ ಮೂರನೇ ವೇಳೆ ಆಗ್ತೀನಿ. ಆದ್ರೆ ನೀವು ನನ್ನನ್ನ ಕೇಳಿದ್ರಲ್ಲ ಅಂತ ಹೇಳಿ ನಾನು ಈ ವಿಡಿಯೋವನ್ನ ಮಾಡಿದ್ದೀನಿ. ಇದು ಒಬ್ರು ಪೋಷಕರಲ್ಲ, ಇದು ಎಲ್ಲಾ ಪೋಷಕರಿಗೂ ಏನೋ ಒಂದು ಮೆಸೇಜ್ ಸಿಗ್ಬಹುದನ್ನೋ ನಿಟ್ಟಿನಲ್ಲಿ ಮಾಡ್ತಿರುವಂತಹ ವಿಡಿಯೋ. ಈಗ ಇನ್ನೊಂದು ವಿಷಯ ಹೇಳ್ತೀನಿ. ಈಗ ಮುಂದುವರೆದ ದೇಶ ಇದೆ, ಚೀನಾ, ಜಪಾನ್ ಅವರು ಟೆಕ್ನಿಕಲ್ ಎಷ್ಟು ಫಾಸ್ಟ್ ಇದ್ದಾರೆ, ಅವರ ಅವ್ರ ಬಗ್ಗೆ ನಿಮ್ಗೆ ಚೆನ್ನಾಗ್ ಗೊತ್ತಿದೆ. ಅವ್ರು ಯಾವ ಭಾಷೆಯಲ್ಲಿ ಕಲಿಸ್ತಾ ಇದ್ದಾರೆ ಗೊತ್ತಾ? ಮಾತೃಭಾಷೆಯಲ್ಲಿ. ಅವ್ರಿಗೆ ಇಂಗ್ಲಿಷು ಅವ್ರು ಅಷ್ಟನ್ನ ಅದನ್ನ ನೆಚ್ಕೊಂಡ್ ಕೂತ್ಕೊಂಡಿಲ್ಲ. ಅವ್ರು ಮಕ್ಳಿಗೆ ಮಾತೃಭಾಷೆಯಲ್ಲಿನ ಅವ್ರ education ಅನ್ನ ಕೊಡ್ತಿದ್ದಾರೆ. ಹಾಗಾಗಿ ಅವ್ರು ಇಷ್ಟು ಮುಂದುವರಿತಿದ್ದಾರೆ. ಆದ್ರೆ ನಮ್ಮ ದೇಶದ ವ್ಯವಸ್ಥೆ ಹಾಗಿದೆ, ಅದ್ರ ಬಗ್ಗೆ ಮಾತಾಡೋದು ಏನು ಪ್ರಯೋಜನ ಇಲ್ಲ, ಬಿಟ್ಟು ಬಿಡೋಣ. ಆದ್ರೆ ನೀವು ಥಿಂಕ್ ಮಾಡಬಹುದು, ಅದರಲ್ಲೇನು ಸಮಸ್ಯೆ ಇಲ್ಲ. ಇದು ನನ್ನ ಒಪಿನಿಯನ್ ಆಗಿರುತ್ತೆ. ಆ ಸೊ ಯೋಚನೆ ಮಾಡಿ, ಏನು ಯೋಚನೆ ಮಾಡಿ. ಇದ್ರಲ್ಲಿ ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ. ಸಾಧ್ಯವಾದ್ರೆ ನನ್ಗೆ ಎಲ್ಲದನ್ನು ಕಮೆಂಟ್ ಅನ್ನು ಟೈಪ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಕೆಲವೊಂದು ವಿಷಯಗಳು ಪೂರ್ತಿ ನೀವು ಹೇಳಿರೋದಿಲ್ಲ, ನಾನು ಇನ್ನೇನೋ ಮಾತಾಡೋದು ಸರಿ ಬರೋದಿಲ್ಲ. ಹಾಗಾಗಿ ಇನ್ನೊಂದು ಮಾಡೋಣ ಅಂತಿದ್ದೀನಿ. ಏನು ಅಂದ್ರೆ, ಇಂಥ ಸುಮಾರು ಜನ ತಮ್ಮ ಒಂದು ಪ್ರಾಬ್ಲಮ್ ಅನ್ನ ಹೇಳ್ಕೊಂತಿದ್ದಾರೆ, ಅವ್ರಿಗೆ ಗೊಂದಲಗಳಿದೆ. ಹಂಗಂತ ನಾನು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಉತ್ತರವನ್ನ ಕೊಡೋದಕ್ಕಾಗತ್ತೆ ಅಂತಲ್ಲ, ನನ್ಗೆ ತಿಳಿದ ಮಟ್ಟಿಗೆ ನಾನು ಆನ್ಸರ್ ಮಾಡಬಹುದು. ಹಾಗಾಗಿ ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಸೊ ಇಂತಹ ಸಮಸ್ಯೆ ಏನಾದ್ರು ಅಂದ್ರೆ ಗೊಂದಲಗಳಿದ್ದಾಗ ನನ್ನ ಸಜೆಷನ್ಗೆ ನೀವು ವೆಯ್ಟ್ ಮಾಡ್ತಾ ಇದ್ರೆ ನನಗೆ ಕಮೆಂಟ್ ಅಲ್ಲಿ ಅಷ್ಟು ಉತ್ತರ ಕೊಡೋದಕ್ಕಾಗೋದಿಲ್ಲ, ಬಟ್ ನೋಡ್ತೀನಿ ಮೇಲ್ I D ಅಥವಾ ನಾನು ಅದಕ್ಕೆ ಯಾವ ರೀತಿಯ ರೆಸ್ಪಾನ್ಸ್ ಮಾಡಬಹುದು ಅನ್ನೋದನ್ನ ಯೋಚನೆ ಮಾಡ್ತಿದ್ದೀನಿ. ಸೊ ಓಕೆ, ಹಾಗೆ ತುಂಬಾ ಜನ ತುಂಬಾ ವಿಷಯಗಳನ್ನ ಕೇಳ್ತಾ ಇದ್ದೀರಿ, ಸಾಧ್ಯವಾದ್ರೆ ಅದಕ್ಕೂ ಉತ್ತರ ಕೊಡೋ ಪ್ರಯತ್ನವನ್ನ ಮಾಡ್ತೀನಿ. ಇದು ಇಂದಿನ ವಿಡಿಯೋ ಆಗಿರುತ್ತೆ. ಕೊನೆಯದಾಗಿ ಹೇಳ್ಬೇಕು ಅಂದ್ರೆ, ಇದು ಹೇಳಿದ ತಕ್ಷಣ ನೀವು ಬದಲಾಗ್ತೀರಾ, ಚೇಂಜ್ ಆಗ್ತೀರಾ, ಅಥವಾ ನಾಳೆನೇ ಸರಿ ಇದು ನೀವು ಡಿಸೈಡ್ ಮಾಡ್ತೀರಾ ಅಂತಲ್ಲ, ನೀವು ಇನ್ನೂ ಒಂದ್ ಹತ್ತು ಜನ ಕೇಳ್ತಾ ಇರ್ತೀರಾ. ಒಟ್ನಲ್ಲಿ ಆ ಕೇಳೋದ್ರೊಳಗೆ ನಿಮ್ಮ ಮಗುವಿನ ಭವಿಷ್ಯವನ್ನ ನಾವೇ ಹಾಳು ಮಾಡ್ದಂಗಾಗತ್ತೆ. ಯೋಚನೆ ಮಾಡ್ಬೇಡಿ. ಮಕ್ಳು ಫ್ರೀ ಆಗಿ ಫ್ರೀ ಮೈಂಡ್ ಇಂದ ಓದೋದಕ್ಕೆ ಅವ್ರಿಗೆ ಅವಕಾಶ ಮಾಡ್ಕೊಡಿ. ಯಾವ ಮೀಡಿಯಂ, ಯಾವ ಭಾಷೆ ಅದೆಲ್ಲ ತಲೆ ಕೆಡಿಸೋದಕ್ಕೆ ತರ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅನ್ನೋದು ನನ್ನ ಅಭಿಪ್ರಾಯ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಷ್ಟೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.